ನಕ್ಷತ್ರ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು. ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಅನುಭವಿಗಳು, ಹಿರಿಯರು, ಹರಿಹರದ ಮೊಟ್ಟಮೊದಲ Kannada ಪ್ರಭಾ ಪತ್ರಿಕೆಯ ವರದಿಗಾರರು, ಇತಿಹಾಸಕಾರರು, ಸಂಶೋಧನಾಕಾರರು, ಶಾಸನಗಳ ಓದುಗಾರರು ಆಗಿರುವಂತಹ ಅತ್ಯಂತ ಹಿರಿಯಜೀವಿಯಾಗಿರ್ತಕ್ಕಂತಹ ಚಂದನ ವೈ ನೀಲಪ್ಪ ಮೇಡಮ್ ಅವರು ನಮ್ಮೊಂದಿಗೆ ಇವತ್ತು ನಕ್ಷತ್ರ ಕವಿ ಮತ್ತು ಕವನ ಅನ್ನುವಂಥ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ. ವಾಹಿನಿಯ ಪರವಾಗಿ ಮತ್ತು ಎಲ್ಲ ವೀಕ್ಷಕರ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ತಮ್ಮನ್ನು ಸ್ವಾಗತಿಸ್ತಾ ಇದ್ದೇವೆ. ನಮಸ್ತೆ, ಸ್ವಾಗತ ಮೇಡಮ್ ತಮಗೆ.
ನಮಸ್ತೆ. Thank you.
ಹರಿಹರದಲ್ಲಿ ಮೊಟ್ಟ ಮೊದಲನೇದಾಗಿ ಮಹಿಳಾ ಪತ್ರಕರ್ತೆಯಾಗಿ ತಾವು ಕಾರ್ಯವನ್ನು, ಸೇವೆಯನ್ನು ನಿರ್ವಹಿಸಿದ್ದೀರಿ.
ಹೌದು,
ಅನೇಕ ಆಯಾಮಗಳಲ್ಲಿ, ಅನೇಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಕ್ರಿಯಾಶೀಲರಾಗಿ ಸುಮಾರು ಕೇಳುಗರಿಂದ ನಾವು ತಿಳಿಯಲ್ಪಟ್ಟಿದೆ ಅಂತ ಹೇಳಿದರೆ 5,000 ರಿಂದ 10,000 ವಿದ್ಯಾರ್ಥಿಗಳಿಗೆ ತಾವು ಶಿಕ್ಷಕಿಯಾಗಿ ಆ ಸೇವೆಯನ್ನು ಸಲ್ಲಿಸಿದ್ದೀರಿ. ಪತ್ರಕರ್ತರಾಗಿ ಆಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಸಂಶೋಧಕರಾಗಿರ್ಬೋದು, ಅನೇಕ ಆಯಾಮಗಳಲ್ಲಿ ತಮ್ಮೆಲ್ಲರಿಗೂ ಸಹ ಪ್ರೇರಣೆಯಾಗಿದ್ದೀರಿ. ನಕ್ಷತ್ರ ವಾಹಿನಿ ಪರವಾಗಿ ಮತ್ತೊಮ್ಮೆ ಅತ್ಯಂತ ಗೌರವ ಸ್ವಾಗತಗಳು. ತಮ್ಮ ನಾನು ಸ್ವಲ್ಪ ಪರಿಚಯವನ್ನು ಅಷ್ಟೇ ಹೇಳಿದೆ, ವೈಯಕ್ತಿಕ ಪರಿಚಯವನ್ನು ನೀವು ಹಂಚ್ಕೊಳ್ಳೋದಾದರೆ?
ನನ್ನ ಹೆಸರು ಹೆಚ್ಚು ಕಡಿಮೆ ಎಲ್ಲರಿಗೆ ಗೊತ್ತಿದ್ದಂಗೆ ಚಂದನ ವೈ ನೀಲಪ್ಪ ಅಂತೇಳಿ, ಚಂದನ ಮೇಡಮ್ ಅಂತಲೇ ಎಲ್ಲರೂ ಕರೆಯೋದು. ಹರಿಹರದಲ್ಲಿ ನಾನು ನಿಜವಾಗಿ Kannada ಬೇಸ್ನವಳಲ್ಲ, ಮೂಲದವಳಲ್ಲ. ಆದರೆ ಕನ್ನಡವನ್ನು ಇಲ್ಲಿ ಬಂದ ಮೇಲೆ ಕಲಿತು ಕನ್ನಡದಲ್ಲಿ ಬರೆಯೋದು. ಅದನ್ನು ಮೂಲ ನಂದು ಮಂಗಳೂರು.
ತಮ್ಮ ಮೂಲ ಮೇಡಮ್? ಹಾಂ,
ಅಲ್ಲಿ ನಾನು ಆಂಗ್ಲ ಮಾಧ್ಯಮದಲ್ಲೇ ಮನೆ ಭಾಷೆ ಆದ ಕಾರಣ ಅಲ್ಲೇ ಕಲ್ತಿದ್ದೆ. ಇಲ್ಲಿ ಬಂದ ಮೇಲೆ ಇಲ್ಲಿ ವಿದ್ಯಾರ್ಥಿಗಳಿಗೆ Kannada ಮುಖ್ಯ ಬೇಕು ಅಂತೇಳಿ ನಾನು ಕನ್ನಡವನ್ನು ಆಗ ಕಲಿತೆ ಸರಿಯಾಗಿ.
ಕಲಿತು ಅವರಿಗೆ. ನೆಕ್ಸ್ಟ್ ಈಗ ಪತ್ರಿಕಾ ವಿಭಾಗದಲ್ಲಿ ಸಾಹಿತಿಗಳಾಗಲಿ
ಪತ್ರಿಕಾ ವಿಭಾಗ ನಿಜವಾಗಿಯೂ ಒಂದು ಒಳ್ಳೆಯ ಅವಕಾಶ ನನಗೆ ಸಿಕ್ಕಿರೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಈಗ ನಾನು ನೆನೆಸ್ಕೊಳ್ಳತಕ್ಕದ್ದು ಹರಿಹರದ ಸಾಹಿತ್ಯಿಕ ದೊಡ್ಡಮ್ಮ ಲಲಿತಮ್ಮ ಡಾಕ್ಟರ್ ಚಂದ್ರಶೇಖರ್. ನಾನೇನೋ ನನ್ನಷ್ಟಕ್ಕೆ ಬರೀತಿದ್ದೆ, ಆದರೆ ಅವರ ಪ್ರೇರಣೆಯಿಂದ ನಾವು ಪ್ರಗತಿಪರ ಬರಹಗಾರರ ಒಕ್ಕೂಟ ಅಂತ ಒಂದು ಒಕ್ಕೂಟ ರಚಿಸಿ ಆ ಮೂಲಕ ಕೆಲವು ಕವನಗಳನ್ನೆಲ್ಲ ಬರೆದಿದ್ದೀನಿ.
ಈಗ ಕೇಳಲ್ಪಟ್ಟಿದ್ದು ಅಂತ ಹೇಳಿದರೆ ಶಾಸನಗಳನ್ನು ಓದ್ತೀರಿ ಅಂತ ಹೇಳಿದೆ, ಅದು ಎಲ್ಲಿಂದ ಶುರು ಆಯ್ತು ಅಂತ?
ನಾನು ಯಾವುದೇ ಅದು ಇತಿಹಾಸದಲ್ಲಿ ನಾನು ಆಸಕ್ತಿ ಇತ್ತು. ಇತಿಹಾಸದಲ್ಲಿ ನಾನು MA ಮಾಡಿದ್ದೀನಿ. ಆಗಲೇ ಆಮೇಲೆ ಇತಿಹಾಸ ಅಕಾಡೆಮಿಗೆ ಸೇರಿದ ಮೇಲೆ ಸೂರ್ಯನಾಥ್ ಕಾಮತ್ ಅವರು, ಜ್ಯೋತ್ಸ್ನಾ ಕಾಮತ್, ಆಮೇಲೆ ಪ್ರೊಫೆಸರ್ GS Dixit ಇಂಥವರ ಕೈ ಕೆಳಗೆ ನನಗೆ ಹೊಸತನ್ನು ಕಲಿಯುವ ಅವಕಾಶ ಸಿಕ್ತು.
ನಿಜವಾಗಿ ತಮ್ಮ ಅನೇಕ ಆಯಾಮಗಳನ್ನು ತೊಡಗಿಸುವುದನ್ನು ಕಂಡ್ರೆ ಯುವ ಜನತೆಗೆ ಈ ಒಂದು ಪ್ರೇರಣೆ ಅಂತ ಹೇಳಿ ಭಾವಿಸ್ತೇನೆ. ಯಾಕಂದರೆ ಇಂಥ ಅನುಭವಿಗಳು ಈಗ ದೊರಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಸ್ಥಳೀಯವಾಗಿ ಅಂತ ಒಂದು ವೈಯಕ್ತಿಕ ಅಭಿಪ್ರಾಯ. ನಿಜಕ್ಕೂ ಸಹ ತಮ್ಮೆಲ್ಲ ಸೇವೆಗಳಿಗೆ ವೈಯಕ್ತಿಕವಾಗಿ ಒಂದು ವಾಹಿನಿ ಪರವಾಗಿ ಅಭಿನಂದನೆಗಳು. ಈಗ ನಕ್ಷತ್ರ ಕವಿ ಮತ್ತು ಕವನ ವಿಭಾಗದಲ್ಲಿ ಯಾವ ವಿಷಯವನ್ನು ಆಧರಿಸ್ಕೊಂಡು ತಾವು ಕವನ ಅಷ್ಟು ಮಾಡ್ತೀರಿ?
ಧನ್ಯವಾದಗಳು. ನಾನು ನಿಜವಾಗಿ ಇಲ್ಲೇ ಕೂತ್ಕೊಂಡು ಏನೋ ಬರೆದೆ, ಮತ್ತೆಲ್ಲರೂ ಕನ್ನಡದ ಬಗ್ಗೆ ಬರೆಯುವಾಗ ಮತ್ತೊಂದು ಕನ್ನಡದ ಬಗ್ಗೆನೇ ಬರೆದೆ.
ಹಾಂ,
ಯಾಕೆ ನಾನು ಬದಲಾಯಿಸಬೇಕು ಒಂದು ಟ್ರ್ಯಾಕ್ ಅಂತ ಹೇಳಿ ಕನ್ನಡದ ಬಗ್ಗೆನೇ ಬರೆದಿದ್ದೀನಿ, ವಾಚನ ಮಾಡಿ.
ವಾಚನ ಮಾಡಿ.
ಕನ್ನಡದ ಬೆಲೆ. ಕನ್ನಡದ ಬೆಲೆ ಎಂದು ಬರುವುದು ಅರಿವಿಗೆ. ಓ ಕನ್ನಡಿಗ, ನೀನು ಕನ್ನಡಿಗ ಎಂದು ಬರುವುದು ಅರಿವಿಗೆ. ಈ ನಾಡು ತೊರೆದು ದೂರ ನೀನು ಹೋದಾಗ, ಬೇರೆ ಭಾಷೆಗಳ ಸಂಭ್ರಮಗಳ ನಡುವೆ ನೀ ಏಕಾಂಗಿ ಎಂದು ತಿಳಿದಾಗ ನಿನಗೆ ಅರಿವಾಗುವುದು ನಾನು ಕನ್ನಡಿಗ, ನಿಜವಾದ ತಾಯಿ ನುಡಿಯ ಬೆಲೆ, ನಿಜವಾದ ತಾಯಿ ನುಡಿಯ ಬೆಲೆ. ಕಿವಿ ಹಾತೊರೆಯುತ್ತಿದೆ, ನಾಲಿಗೆ ಚಡಪಡಿಸುತ್ತಿದೆ, ಕಿವಿ ಹಾತೊರೆಯುತ್ತಿದೆ, ನಾಲಿಗೆ ಚಡಪಡಿಸುತ್ತಿದೆ, ತಾಯಿ ನುಡಿ ಆಲಿಸಲು ಕನ್ನಡವನ್ನು ಮಾತನಾಡಲು, ತಾಯಿ ನುಡಿ ಆಲಿಸಲು ಕನ್ನಡವನ್ನು ಮಾತನಾಡಲು. ಅಯ್ಯೋ ಕಳಕೊಂಡೆ ನಾನಿಲ್ಲಿ ಕನ್ನಡದ ಜನರನ್ನು, ಅಯ್ಯೋ ಕಳಕೊಂಡೆ ನಾನಿಲ್ಲಿ ಕನ್ನಡದ ಜನರನ್ನು, ಹುಡುಕಾಡುತ್ತಿರುವೆ ಕನ್ನಡದ ಮಾತನ್ನು. ಓ ಕನ್ನಡಿಗ ನೀನೇ ಮಾತಾಡು, ಓ ಕನ್ನಡಿಗ ನೀನೇ ಮಾತಾಡು, ಪರರಿಗೂ ಕಲಿಸು ಮುತ್ತಿನಂತಹ ಇಂಪು ಸಾರುವ ಕನ್ನಡವ, ಪರರಿಗೂ ಕಲಿಸು ಮುತ್ತಿನಂತಹ ಇಂಪು ಸಾರುವ ಕನ್ನಡವ. ಕನ್ನಡ ಮಾತೆಯ ಕುವರನಾಗಿ ಬಾಳು ನೀ ಎಂದೆಂದಿಗೂ ಓ ಕನ್ನಡಿಗ, ಕನ್ನಡ ಮಾತೆಯ ಕುವರನಾಗಿ ಬಾಳು ನೀ ಎಂದೆಂದಿಗೂ ಕನ್ನಡಿಗ. ಹುಡುಕದಿರು ಕನ್ನಡವ, ಹುಡುಕದಿರು ಕನ್ನಡವ, ನಿನ್ನೊಳಗೆ ನಿನ್ನೊಂದಿಗೆ ಬೆರೆತಿರುವಾಗ ಸವಿಗನ್ನಡ ಸವಿಗನ್ನಡ ಏಕೆ ಹುಡುಕುತ್ತಿರುವೆ ಎಲ್ಲೆಲ್ಲಿ ಕನ್ನಡ.
ಅಂತ ಹೇಳಿದರೆ ಕವನ ಕವನ ಕನ್ನಡದಲ್ಲಿಯೇ ಇದೆ, ಕನ್ನಡದ ಬಗ್ಗೆ ಏನಿದೆ, ಕನ್ನಡಕ್ಕೋಸ್ಕರನೇ ಇದೆ, ಕನ್ನಡದಿಂದನೇ ಇದೆ. ಇಲ್ಲಿ ನಾನು ನೋಡಿದ್ದೆ ಅಂತ ಹೇಳಿದರೆ ಎಲ್ಲೋ ಹುಡುಕಿದೆ ಇಲ್ಲದ ದೇವರಂತ ಒಂದು ಸಾಹಿತ್ಯ ಬರ್ತದೆ. ಅದು ಅಂದರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಒಳ್ಳೆತನವೇ ದೇವರಂತಕ್ಕಂಥದ್ರಲ್ಲಿ ಆ ಸಾಹಿತ್ಯದಲ್ಲಿ ಬರ್ತದೆ. ಅಂದರೆ ಇಲ್ಲಿ ಕನ್ನಡ ಅಂತಕ್ಕಂಥ ಎಲ್ಲೋ ಹುಡುಕ್ತಿದೆ ಅಂತಕ್ಕಂಥದ್ದು ಬೇಡ, ಕನ್ನಡ ಅಂತಕ್ಕಂಥದ್ದು ನಮ್ಮ ಅಸ್ಮಿತೆಯಾಗಿದೆ ಅಂತಕ್ಕಂಥ ಮನೋಭಾವದಲ್ಲಿ ತಾವು ಅದನ್ನು ಬರೆದಿದ್ದೀರಿ ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಮೇಡಮ್. ಹಾಗಾದರೆ ಈ ಒಂದು ಭಾವನೆ ಹೇಗೆ ನೀವು ಸಡನ್ಲಿಯಾಗಿ ನೀವು ಇಲ್ಲಿ ಇದು ಮಾಡ್ಕೊಂಡ್ರಿ?
ನಾನು ಭಾರತದ ಎಲ್ಲ ಪ್ರದೇಶಗಳಿಗೆ ಹೋಗಿ, ರಾಜ್ಯಗಳಿಗೆ ಹೋಗಿ, ಎಕ್ಸೆಪ್ಟು 7 ರಾಣಿಯಂದಿರು
ಹಾಂ, ಹೇಳಿ ನೆಕ್ಸ್ಟ್. ಸಪ್ತಸಾಗರ
ಅಲ್ಲಿ ಬಿಟ್ಟು ಭಾರತದಲ್ಲಿ ಎಲ್ಲ ಕಡೆ ಅಲ್ಲೇ ದಾಡಿದಾಗ ನನ್ನ ಮನಸ್ಸಿಗೆ ಬಂದ ಭಾವನೆಗಳು, ನಾವು ಕನ್ನಡದ ಬೆಲೆ ಅರಿಯೋದು, ಕನ್ನಡ ಒಂದೇ ಅಲ್ಲ, ತಾಯಿ ನುಡಿ ಯಾವುದೇ ಇರ್ಬೋದು, ಅದರ ಬೆಲೆ ಬರುವುದೇ ನಾವು ನಮ್ಮ ರಾಜ್ಯ ಬಿಟ್ಟು ಅಥವಾ ನಮ್ಮ ಮಾತೃಭೂಮಿ ಬಿಟ್ಟು ಹೊರಗೆ ನಡೆದಾಗ.
ಪ್ರಾಂತ್ಯಕ್ಕೆ
ಇದು ನನ್ನ ಅನುಭವದ ಮಾತುಗಳನ್ನು ಇಲ್ಲಿ ನಾನು ಬರೆದಿದ್ದೇನೆ.
ಕವಿ ಭಾವನೆಗಳಿಗೆ ಅತಿ ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾನೆ ಅಂತಕ್ಕಂಥದ್ದು ಸಾಮಾನ್ಯರಿಗೆ ಗೊತ್ತಿರ್ತಕ್ಕಂಥದ್ದು. ಕವಿಗಳಿಗೆ ಆದ ಅನುಭವವೂ ಕೂಡ. ಅದೇ ನಿಟ್ಟಿನಲ್ಲಿ ತಮಗೆ ಆದ ಅನುಭವವನ್ನು ನೀವು ತಮ್ಮ ಕವನಗಳಲ್ಲಿ ಅಥವಾ ಅಕ್ಷರ ರೂಪದಲ್ಲಿ ಮಾಡಿದ್ದೀರಿ. ನಂತರ ಈ ಕನ್ನಡದ ಅಸ್ಮಿತೆ ಅಥವಾ ನಾನು ಮತ್ತು ಕನ್ನಡ ಇವೆರಡು ಪದಗಳನ್ನು ನೀವು ಸಾಮ್ಯತೆ ತಗೊಂಡಾಗ ಏನು ಹೇಳ್ತೀರಿ? ನಾನು ಮತ್ತು ಕನ್ನಡ
ನಾನು ಕನ್ನಡಿಗಳು ಈಗ, ಮತ್ತು ಭಾಷೆ, ಇಲ್ಲಿಯ ಭಾಷೆ ಕನ್ನಡ, ಅದನ್ನೆರಡನ್ನೂ ಜೋಡಿಸಿಕೊಂಡು ಒಂದು ಮಾಡಿದ್ದೀನಿ.
ಬೇಕಾಗಿರುವುದೇ ಇದೆ. ಏನಂತ ಹೇಳಿದರೆ ಭಾಷೆ ಬೇರೆ ನಾನು ಬೇರೆ ಎನ್ನುವ ಭಾವ ಬಂದಾಗ ಅಲ್ಲಿ ವ್ಯಾವಹಾರಿಕ ದೃಷ್ಟಿ ಮಾತ್ರ ಕಾಣ್ತದೆ. ಭಾಷೆ ಮತ್ತು ನಾನು ಒಂದೇ ಎಂದಾಗ ಅಲ್ಲಿ ತಾಯಿ ಮಕ್ಕಳ ಒಂದು ವಾತ್ಸಲ್ಯ ಕಾಣ್ತದೆ ಅಂತಕ್ಕಂಥದ್ದು ಇಲ್ಲಿ ಸಾಬೀತಾಗುವಂಥದ್ದು. ನಿಜಕ್ಕೂ ಸಹ ಪ್ರೇರೇಪಣೆವಂತ ಮಾಡುವಂತಹ ಮತ್ತು ಕನ್ನಡ ಭಾಷಾಭಿಮಾನವನ್ನು ಮತ್ತಷ್ಟು ದ್ವಿಗುಣಗೊಳಿಸುವಂತಹ ಒಂದು ಕವನವನ್ನು ಕವನದಲ್ಲಿ ತಿಳಿಸ್ಕೊಟ್ಟಿದ್ರಿ. ನಿಜಕ್ಕೂ ಸಹ
ಒಂದು ಎರಡು ಮಾತು ಹೇಳ್ತೀನಿ. ನಾನು ಆಂಗ್ಲ ಶಿಕ್ಷಕಿ, ಈಗಲೂ ಆಂಗ್ಲ ಶಿಕ್ಷಕಿಯಾಗಿ ಎಲ್ಲರಿಗೂ ಒತ್ತಿ ಹೇಳ್ತೀನಿ, ಸ್ಪೀಕ್ ಇನ್ ಇಂಗ್ಲೀಷ್ ಅಂತ ಹೇಳಿ. ಅದಂತ ನಾನು ಏನು ಕನ್ನಡದ ಬಗ್ಗೆ ದ್ವೇಷ ಇಲ್ಲ, ಕನ್ನಡದ ಬಗ್ಗೆ ಪ್ರೀತಿ ಇದೆ. ಆದರೆ ಏನು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಲಿಸ್ತಾ ಇದ್ದೀನಿ.
ಕರ್ತವ್ಯ
ಅಲ್ಲಿ ಅವರು ಅರ್ಥ ಮಾಡ್ಕೊಳ್ಬೇಕಾದ್ರೆ ಪಾಠ, ಆ ಭಾಷೆ ಅರ್ಥ ಆದರೆ ಮಾತ್ರ ನಮ್ಮ ಪಾಠ ಅರ್ಥ ಆಗೋದು.
ಅರ್ಥ.
ಅದಕ್ಕಾಗಿ ಒತ್ತಿ ಹೇಳ್ತೀನಿ, ಕನ್ನಡದವನ್ನು ದ್ವೇಷಿಸ್ತಾ ಇಲ್ಲ.
ನಿಜಕ್ಕೂ ಸಹ ಮತ್ತಷ್ಟು ಭಾಷಾಭಿಮಾನವನ್ನು ಅನಿವಾರ್ಯವಾಗಿ ಮಾತಾಡಲೇಬೇಕಾಗ್ತದೆ ಅನ್ಯ ಭಾಷೆಗಳನ್ನು. ಆದರೆ ನಮ್ಮ ಭಾಷೆಯನ್ನು ನಾವು ಪ್ರೀತಿಸುವ, ಮತ್ತೊಂದು ಭಾಷೆಯನ್ನು ಬರೀ ಇಷ್ಟಪಡುವ ಅಷ್ಟೇ ಸಾಕು ಅನ್ನುವಂಥ ಆಶಾಭಾವನೆಯಲ್ಲಿ ನಿಜಕ್ಕೂ ಸಹ ಅರ್ಥಪೂರ್ಣವಾಗಿರ್ತಕ್ಕಂಥ ಕವನ ಅಂತ ಹೇಳಿ ಭಾವಿಸ್ತೇನೆ. ಮೊದಲನೇದಾಗಿ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಸಂಚಿಕೆ ಬಗ್ಗೆ ತಮ್ಮ ಒಂದು ಶುಭಾಂಶಗಳು, ಅಭಿಪ್ರಾಯ ಅಂತ ಕೇಳಲ್ಲ ಇರೋದ್ರ ಶುಭಾಂಶ ಏನು ಅನ್ಸ್ತೀರಿ ನೀವು?
ಮಗನಿಗೆ ಯಾವತ್ತೂ ನಾವು ಆಶೀರ್ವಾದ ಕೊಟ್ಟೇ ಕೊಡ್ತೀವಿ.
ಕೇಳಬೇಕು.
ಅವನು ಬೆಳೆದಂಗೆ ನಾನು ಸುಖವಾಗಿರ್ತೀನಿ. ಅದಕ್ಕೆ ಅವನು ಚೆನ್ನಾಗಿ ಬೆಳೀಲಿ ಕೃಷ್ಣ. ಅವನು ನನಗೆ ಬೇರೆ ಯಾರೂ ಅಲ್ಲ, ನನ್ನ ಮೂರನೇ ತರಗತಿಯಿಂದ ಕೊನೆಯವರೆಗೆ ನನ್ನ ಜೊತೆ ಓದಿದವನು, ನನ್ನ ಸಾಕು ಮಗ.
ಬಹಳ ಧನ್ಯವಾದಗಳು.
ಅವನ ಜೊತೆಗಿರುವವರು ಎಲ್ಲರೂ ಬೆಳೆಯಲಿ ಅಂತ ನನ್ನ ಆಕಾಂಕ್ಷೆ.
ನಕ್ಷತ್ರ ವಾಹಿನಿ ಕವಿ ಮತ್ತು ಕವನ ಎನ್ನುವಂತಹ ಕಾರ್ಯಕ್ರಮದಲ್ಲಿ ಇದುವರೆಗೂ ಸಹ ಭಾಗಿಯಾಗಿ ಕೆಲ ಹೊತ್ತು ನಮ್ಮೊಂದಿಗೆ ಕೆಲವು ವಿಚಾರಗಳನ್ನು, ಭಾಷಾಭಿಮಾನವನ್ನು ಹಂಚಿಕೊಂಡಿರ್ತಕ್ಕಂಥ ಚಂದನ ವೈ ನೀಲಪ್ಪ ಮೇಡಮ್ ಅವರಿಗೆ ನಕ್ಷತ್ರ ವಾಹಿನಿಯ ಪರವಾಗಿ ಉಳ್ಳವರ ಉರಿನಾಲಿಗೆ ಕೃತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಚಾರ ಅಥವಾ ಮತ್ತೊಂದು ಗೋಷ್ಠಿಯಲ್ಲಿ ತಮ್ಮ ಅನುಭವವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀವಿ. ಅಲ್ಲಿವರೆಗೂ ನಕ್ಷತ್ರ ವಾಹಿನಿ ಸ್ಲಾವ ಕಾಲಮಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಅವಕಾಶ ನೀಡಿದ್ದಕ್ಕೆ ತಮಗೂ ಧನ್ಯವಾದಗಳು.
ಧನ್ಯವಾದಗಳು. ನಮಸ್ತೆ.
Nakshatra TV local news. ಇದು ನಿಮ್ಮದೇ ಧ್ವನಿ.